ಎಲ್ಲ ನಮ್ಮ ಜಿಲ್ಲೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೆ ನಮಸ್ಕಾರಗಳು. ನಾನು ಚಿ. ನಿ. ಪುರುಷೋತ್ತಮ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಎರಡು ಅವಧಿಯಲ್ಲಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದೇನೆ. ಈ ಬಾರಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೀತಾ ಇದೆ. ತಮಗೆಲ್ಲ ಗೊತ್ತು, ಚುನಾವಣೆ ಬಹಳ ಭರದಿಂದ ಪ್ರಚಾರ ಕಾರ್ಯ ಎಲ್ಲ ಮುಕ್ತಾಯ ಆಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದಿಂದ ನಮ್ಮ ತಂಡದ ಪರವಾಗಿ ನಾನು ಮತಯಾಚನೆ ಮಾಡ್ತಾ ಇದ್ದೇನೆ. ನಮ್ಮ ತಂಡ ಪತ್ರಕರ್ತರ ಕುಟುಂಬ ತಂಡ. ಪತ್ರಕರ್ತರು ಒಂದು ಕುಟುಂಬ ಇದ್ದಾಗೆ, ನಾವೆಲ್ಲ ಒಂದೇ. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ ಭೇದ ಇಲ್ಲ. ನಾವೆಲ್ಲ ಸಮಾನರು. ಪತ್ರಕರ್ತರಿಗೆ ಯಾವುದೇ ಜಾತಿ ಇಲ್ಲ. ಜಾತಿ ಇಲ್ಲದ ಕುಟುಂಬ ಅಂದರೆ ಅದು ಪತ್ರಕರ್ತರ ಕುಟುಂಬ. ಹಾಗಾಗಿ ಇವತ್ತಿಲ್ಲಿ ಸಮ ಸಮಾಜ, ಸಾಮಾಜಿಕ ನ್ಯಾಯ, ಎಲ್ಲ ವರ್ಗದ ಜನರಿಗೆ ಇಲ್ಲಿ ಆದ್ಯತೆಯನ್ನು ಮಾಡಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಪತ್ರಕರ್ತರ ಕುಟುಂಬ ನಮ್ಮದು. ಈ ಪತ್ರಕರ್ತರ ಕುಟುಂಬಕ್ಕೆ ತಾವೆಲ್ಲರೂ ಕೂಡ ಮತ ಚಲಾಯಿಸುವ ಮೂಲಕ ಎಲ್ಲ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತೇನೆ. ನನ್ನನ್ನು ತಾವೆಲ್ಲ ಭಾಳ ಪ್ರೀತಿಪೂರ್ವಕವಾಗಿ, ನಾನು ಒಂದು ಗ್ರಾಮಾಂತರ ಪ್ರದೇಶದ ಚಿಕ್ಕನಾಯಕನಹಳ್ಳಿಯಿಂದ ಬಂದಿರತಕ್ಕಂಥನ್ನ ಎರಡು ಬಾರಿ ಉಪಾಧ್ಯಕ್ಷನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಪತ್ರಕರ್ತರ ಸಂಘದ ಇತಿಹಾಸದಲ್ಲೇ ಎರಡು ಬಾರಿ ಚುನಾವಣೆ ಮೂಲಕ ಅಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದೀರಿ. ತಮ್ಮ ಆಯ್ಕೆ ಮೂಲಕ ನನ್ನನ್ನು ಏನು ಉನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಮತ ವೇಸ್ಟ್ ಆಗದಾಗೆ ನಾನು ಸಮರ್ಥವಾಗಿ ಎರಡು ಅವಧಿಯಲ್ಲಿ ತಮ್ಮ ಸೇವೆ ಮಾಡಿದ್ದೇನೆ. ಕೊರೋನಾ ಸಂದರ್ಭದಲ್ಲಿ ಕೂಡ ತಮ್ಮ ಸೇವೆ ಮಾಡಿದ್ದೇವೆ. ಪತ್ರಕರ್ತರ ಭವನದ ಬೀಗ ತೆಗೆಸಿ ಅದನ್ನು ನವೀಕರಣ ಮಾಡಿದ್ದೇವೆ. ಹತ್ತು ಹಲವಾರು ಕೆಲಸಗಳನ್ನು ಮಾಡಿದ್ದೇನೆ. ನನ್ನ ಕೆಲಸದ ಕೈಪಿಡಿಯನ್ನು ತಮ್ಮೆಲ್ಲ ಪತ್ರಕರ್ತರಿಗೆ ನೀಡಿದ್ದೇನೆ. ಮುಂದೆ ಕೂಡ ನಮ್ಮ ತಂಡ ಇನ್ನೂ ಉತ್ತಮವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಸಮರ್ಥರನ್ನು ಈ ಬಾರಿ ಚುನಾವಣೆಯಲ್ಲಿ ನಮ್ಮ ತಂಡ ನಿಲ್ಲಿಸಿದೆ. ಹರೀಶಾಚಾರ್ಯ ಅವರು ಒಬ್ಬ ಸುದ್ದಿ ಮನೆಯಲ್ಲಿ ಅತ್ಯಂತ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ಒಬ್ಬ ಪತ್ರಕರ್ತ ಹರೀಶಾಚಾರ್ಯ ಈ ಬಾರಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಅವರಿಗೆ ಹೆಚ್ಚು ಮತಗಳನ್ನು ನೀಡುವ ಮೂಲಕ ಅವರನ್ನು ಗೆಲ್ಲಿಸಬೇಕು. ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಯುವ ಮುಂದಾಳು ನಮ್ಮ MB Bhyrappa, Bhairesh ಅವರನ್ನು ನಾವು ನಿಲ್ಲಿಸಿದ್ದೇವೆ. ಭೈರೇಶ್ ಅವರು ಕೂಡ ತಾವು ಮತ ನೀಡಬೇಕು. ಹಾಗೆಯೇ ಖಜಾಂಚಿ ಸ್ಥಾನಕ್ಕೆ ನಮ್ಮ CTS ಗೋವಿಂದಪ್ಪನವರು, ಹಿರಿಯರು, ಹಲವಾರು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಾರೆ. ಅವರನ್ನು ಉಪ ಖಜಾಂಚಿ ಸ್ಥಾನಕ್ಕೆ ನಿಲ್ಲಿಸಿದ್ದೇವೆ. ತಾವು ದಯಮಾಡಿ ಗೋವಿಂದಪ್ಪನವ್ರಿಗೂ ಕೂಡ ಮತ ನೀಡಬೇಕು. ಹಾಗೆ ನಮ್ಮ ಉಪಾಧ್ಯಕ್ಷರಾಗಿ ಜಯಣ್ಣ C Jayanudi ಅವರಿಗೆ, ಹಾಗೆ ಮಲ್ಲಿಕಾರ್ಜುನ್ ದುಂಡ ಅವರಿಗೂ ಕೂಡ ನೀವು ಮತ ನೀಡಬೇಕಾಗಿ ವಿನಂತಿ. ಹಾಗೆ ಕಾರ್ಯದರ್ಶಿ ಸ್ಥಾನದಲ್ಲಿ ಚಿಕ್ಕಣ್ಣ ST ಮತ್ತು ರಂಗಧಾಮಯ್ಯ ಕೊರಟಗೆರೆ ಇವರಿಗೆ ತಾವೆಲ್ಲರೂ ಕೂಡ ಮತ ಹಾಕುವ ಮೂಲಕ ಅವ್ರನ್ನೆಲ್ಲ ಗೆಲ್ಲಿಸ್ಕೊಡ್ಬೇಕು. ನಾನು ಕಳೆದ 30 ವರ್ಷಗಳಿಂದ ಪತ್ರಿಕಾ ಕ್ಷೇತ್ರದಲ್ಲಿ ಕೆಲಸ, ಪತ್ರಿಕಾ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಬಾರಿ ರಾಜ್ಯದಲ್ಲಿ ತಮ್ಮೆಲ್ಲರ ಧ್ವನಿಯ ಕೆಲಸ ಮಾಡಲು ನಾನು ಇಷ್ಟಪಟ್ಟು ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿ ನಿರ್ದೇಶಕ ಸ್ಥಾನಕ್ಕೆ ನಿಂತಿದ್ದೇನೆ. ನನ್ನ ನಂಬರ್ 2. ತಾವೆಲ್ಲರೂ ಕೂಡ ನನಗೂ ಕೂಡ ತಾವು ಮತ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ಕೊತೇನೆ. ಇದ್ರ ಜೊತೆಗೆ ನಮ್ಮ ನಿರ್ದೇಶಕರಾಗಿ ಗೀತಮ್ಮ ಸೊಗಡು ವೆಂಕಟೇಶ್, ನಂಬರ್ 7, ಮಹಿಳಾ ಏಕೈಕ ಅಭ್ಯರ್ಥಿನಿ. ಹಾಗೆ ನಂಬರ್ 8 ಎಲ್ ಚಿಕ್ಕೀರಪ್ಪ, ಹಾಗೆ ನಂಬರ್ 9 ಚಂದನ್ DS, ಹಾಗೆ ನಂಬರ್ 12 ಜಯಣ್ಣ ಎಚ್ ಬೆಳಗೆರೆ, ಹಾಗೆ ನಂಬರ್ 14 HS Devaraj, ಹಾಗೆ ನಂಬರ್ 18 ಮಹೇಶ್ NA Raj news, ಹಾಗೆ ನಂಬರ್ 21 ಮಾರುತಿ ಪ್ರಸಾದ್ KBM, ಹಾಗೆ ನಂಬರ್ 24 ಯೋಗೀಶ್ ಮೆಳೆಕಲ್ಲಹಳ್ಳಿ, ಹಾಗೆ ನಂಬರ್ 28 KA Ravindra Kumar, ಹಾಗೆ ನಂಬರ್ 29 ರೇಣುಕಾ ಪ್ರಸಾದ್ TS photo, ಹಾಗೆ ನಂಬರ್ 31 ವೀರಭದ್ರ ಸ್ವಾಮಿ ಬರಗೂರು, ಹಾಗೆ ನಂಬರ್ 33 ಸಿರಾಜ್ ಅಹಮದ್ KV, ಹಾಗೆ ನಂಬರ್ 36 ಸುರೇಶ್ KS Kagere, ಹಾಗೆ ನಂಬರ್ 38 ಎ ಹಬೀಬ್ ರಹಮಾನ್. ಇವರೆಲ್ಲರೂ ಕೂಡ ತಾವು ಮತ ನೀಡುವ ಮೂಲಕ ನಮ್ಮೆಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ಕುಟುಂಬದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಮತ ನೀಡಿ. ಉತ್ತಮ ಸಮರ್ಥ ಆಯ್ಕೆ ನಿಮ್ಮದಾಗಲಿ. ವಂದನೆಗಳು.